ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಇವತ್ತು ನಾನು ಪುಂಡಿ ಪಲ್ಯ ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಒಂದು ಸೂಡ ಪುಂಡಿ ಪಲ್ಯ ತರ್ಬೇಕು ರೀ. ಅದು ಚಂದಾಗಿ ಸೋಸ್ಕೋಬೇಕು. ಅದಕ್ಕೆ ಒಂದು ಎಂಟತ್ತು ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ಒಂದು ಕಡಾಯಿ ಒಳಗೆ ಇಲ್ಲ ಬುಟ್ಟಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಪುಂಡಿ ಪಲ್ಯ ಮೊದಲಿಗೆ ಭಾಳ ಅನ್ನಿಸ್ತದೆ ರೀ ಅದು ಒಂದು ಸೂಡ. ಅದು ಕರಗಿ ಬಿಡ್ತದೆ ರೀ. ಕ ಸ್ವಲ್ಪ ಚಂದ ತಾಳಸ್ಬೇಕು ರೀ ಅದು. ಮೆಣ್ಸಿನ್ಕಾಯಿನೂ ಕಪ್ಪಾಗ್ಬೇಕು, ಸ್ವಲ್ಪ ಇದು ಪುಂಡಿ ಪಲ್ಯ ಎಲ್ಲ ಕರಗಿ ಬಿಡ್ತದೆ. ಕರ್ಗಿಂದ ಅದೆಲ್ಲ ಬೆಚ್ಚಗೆ ಮಾಡಿ ತಳ ಬಂದ್ ಮಾಡ್ಬೇಕು ರೀ ಗ್ಯಾಸ. ಬಂದ್ ಮಾಡಿ ಒಂದು ನಾಲ್ಕೈದು ಪಳಕ್ಕೆ ಒಂದು ಗಡ್ಡೆ ತೊಗೊಂಡಿರ್ತೀವಲ್ಲ ರೀ ಬೆಳ್ಳುಳ್ಳಿ ಸೊಪ್ಪು ಎಲ್ಲ ಸುಲ್ಕೊಂಡು ಅದಕ್ಕೊಂದು ಮಿಕ್ಸರ್ ಜಾರ್ನ್ಯಾಗ ಹಸಿಮೆಣ್ಸಿನ್ಕಾಯಿ ಪುಂಡಿ ಪಲ್ಯ ತಾಳ್ಸಿದ್ದು ಹಾಕಿ ಒಂದು ನಾಲ್ಕೈದು ಪಳಕ್ಕೆ ಬೆಳ್ಳುಳ್ಳಿ ಸುಲ್ದು ಹಾಕ್ಬೇಕು ರೀ. ಹಾಕಿ ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಉಪ್ಪು ಅದು ತ ಉಪ್ಪು ಹಾಕಿ ರುಬ್ಬೇಕು ರೀ ಮೆಣ್ಸಿನ್ಕಾಯಿ ಎಲ್ಲ ಪುಂಡಿ ಪಲ್ಯ ಚಟ್ನಿ ರುಬ್ಬಿ ಅದಕ್ಕೆ ಬಿಸಿ ಬಕ್ರಿ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ ಅದ್ರ ಮ್ಯಾಲೆ ಚಟ್ನಿ ಮ್ಯಾಲೆ. ಬ್ಯಾಸ್ಗೆ ದಿನಕ್ಕೆ ತಿಂದ್ರೆ ಏನು ಹೇಳ್ತೀನಿ ರೀ, ಜವಾರಿ ಊಟ ನಾಲ್ಕು ನಾಲ್ಕು ಬಕ್ರಿ ತಿನ್ಬೇಕಾಗ್ತದೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಫ್ರೆಂಡ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.